ಎಂಪಿಸಿಎಸ್ ಕಾಂಗ್ರೆಸ್ ತೆಕ್ಕೆಗೆ, ಗೆಲುವು ಸಾಧಿಸಿದ ನಿರ್ದೇಶಕರಿಗೆ ಹೂವಿನ ಹಾರ ಹಾಕಿ ಅಭಿನಂದನೆ ಸಲ್ಲಿಸಿದ ಎಂಸಿ ಸುಧಾಕರ್. ಚಿಂತಾಮಣಿ ತಾಲೂಕಿನ ಶೆಟ್ಟಿಹಳ್ಳಿ ಎಂಪಿಸಿಎಸ್ನ ಹದಿಮೂರು ನಿರ್ದೇಶಕರ ಸ್ಥಾನಗಳಿಗೆ ನಡೆದ ಚುನಾವಣೆಯಲ್ಲಿ ಎಲ್ಲಾ ಸ್ಥಾನಗಳನ್ನು ಸಚಿವ ಡಾಕ್ಟರ್ ಎಂಸಿ ಸುಧಾಕರ್ ಬೆಂಬಲಿತರು ಚುನಾಯಿತರಾಗುವ ಮೂಲಕ ಸಂಘದ ಆಡಳಿತ ತಮ್ಮ ತೆಕ್ಕೆಗೆ ತೆಗೆದುಕೊಂಡಿದ್ದಾರೆ. ಸಾಮಾನ್ಯ ಕ್ಷೇತ್ರದಿಂದ ಆನಂದಪ್ಪ, ಚೌಡಮ್ಮ, ರವಿರೆಡ್ಡಿ, ಶಿವಾರೆಡ್ಡಿ, ಶ್ರೀರಾಮಪ್ಪ, ಚುನಾವಣಾಧಿಕಾರಿಯಾಗಿ ಎ ರಮೇಶ್ ಗೌಡ, ಸುಬ್ರಹ್ಮಣ್ಯರೆಡ್ಡಿ, ತಿಪ್ಪಣ್ಣ, ಪರಿಶಿಷ್ಟ ಜಾತಿ ಕ್ಷೇತ್ರದಿಂದ ಪ್ರಭಾಕರ್, ಪರಿಶಿಷ್ಟ ಪಂಗಡ ಕ್ಷೇತ್ರದಿಂದ ರಾಮಾಂಜಪ್ಪ, ಮಹಿಳಾ ಮೀಸಲು ಕ್ಷೇತ್ರದಿಂದ ಭಾಗ್ಯಮ್ಮ, ಲಕ್ಷ್ಮಿ, ಬಿಸಿಎಂ ಎ ಕ್ಷೇತ್ರದಿಂದ ಮುನಿಯಪ್ಪ, ಬಿಸಿಎಂ ಬಿ ಕ್ಷೇತ್ರದಿಂದ ನರಸಿಂಹರೆಡ್ಡಿ ಚುನಾಯಿತರಾಗಿದ್ದಾರೆ. ಚುನಾವಣಾ ಅಧಿಕಾರಿಯಾಗಿ ಶಿಕ್ಷಣ ಇಲಾಖೆಯ ಕೆಎನ್ ಶ್ರೀಧರ್, ಸಹಾಯಕ ವಿ ಕೃಷ್ಣಪ್ಪ, ಪಿಆರ್ ಶಂಕರಪ್ಪ, ಜಿವಿ ಮಧುಸೂದನ್ ಕಾರ್ಯನಿರ್ವಹಿಸಿದರು. ಡೇರಿ ಚುನಾವಣೆಯಲ್ಲಿ ಗೆದ್ದ ನಿರ್ದೇಶಕರುಗಳಿಗೆ ಚಿಕ್ಕಬಳ್ಳಾಪುರ ಜಿಲ್ಲಾ ಉಸ್ತುವಾರಿ ಹಾಗೂ ಉನ್ನತ ಶಿಕ್ಷಣ ಸಚಿವರಾದ ಡಾಕ್ಟರ್ ಎಂಸಿ ಸುಧಾಕರ್ ಅವರು ತಮ್ಮ ನಿವಾಸದಲ್ಲಿ ಹೂವಿನ ಹಾರ ಹಾಕಿ ಅಭಿನಂದನೆ ಸಲ್ಲಿಸಿದರು. ಮುಖಂಡರಾದ ವೆಂಕಟರೆಡ್ಡಿ, ಮುನಿನರಸಿಂಹಪ್ಪ, ಜಗದೀಶ್ ಪುಂಗನೂರು, ಮಂಜು, ವೇಣು, ಶ್ರೀರಾಮ್ ರೆಡ್ಡಿ, ಎಸ್ಎನ್ ಮಂಜುನಾಥ್, ಅಂಜಪ್ಪ, ರಾಜಾರೆಡ್ಡಿ, ನಾಗಭೂಷಣ್ ರೆಡ್ಡಿ, ನರಸಿಂಹಪ್ಪ, ಸತ್ಯನಾರಾಯಣ, ಚಂದ್ರಪ್ಪ, ಕಾರ್ಯದರ್ಶಿ ಮಂಜುನಾಥ್ ರೆಡ್ಡಿ ಇದ್ದರು.